ನಮಸ್ಕಾರ ಸ್ನೇಹಿತರೆ, knowledgekloud ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಎಲ್ಲರಂತೆಯೇ ಕೂಡ ನಮ್ಮನ್ನು ಕೂಡ ನೀವು ಬೆಳೆಸುವಿರೆಂದು ತಮ್ಮಲ್ಲಿ ಭಾವಿಸುತ್ತಾ, ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮಗೂ ಕೂಡ ಬೆಂಬಲಿಸಿರೆಂದು ಹೇಳುತ್ತಾ, ಪ್ರಕೃತಿಯು ಅನೇಕ ವಿಸ್ಮಯಗಳ ಒಂದು ತಾಣವಾಗಿದೆ. ಅಂತಹ ವಿಸ್ಮಯಕಾರಿ ಮತ್ತು ಕುತೂಹಲಕಾರಿ ವಿಚಾರಗಳಲ್ಲಿ ಮೂಡು ಹಕ್ಕಿ ಅಂದರೆ ಒಂದು platypus ಪ್ರಾಣಿ ಕೂಡ ಒಂದು ವಿಶಿಷ್ಟ ಪ್ರಾಣಿಯಾಗಿದೆ. ಇದು ಆಸ್ಟ್ರೇಲಿಯಾದಲ್ಲಿ ಮಾತ್ರ ಕಂಡುಬರ್ತದೆ. ಇದು ಯಾಕೆ ಎಷ್ಟು ವಿಶಿಷ್ಟವಾಗಿದೆ ಅಂತಂದರೆ, ಇದು ಹಕ್ಕಿಯ ಗಾತ್ರ ಮತ್ತು ಮೀನಿನ ರೂಪವನ್ನು ಕೂಡ ಹೊಂದಿರ್ತದೆ. ಮೀನು ಹಾಗೂ ಹಸುಗಳ ಗುಣಲಕ್ಷಣ ಕೂಡ ಈ platypus ಹೊಂದಿದೆ. ಇದರ ಕಾಲುಗಳು ಮೀನುಗಳಂತೆಯೇ ನೀರಿನಲ್ಲಿ ಸುಲಭವಾಗಿ ಕೂಡ ಚಲಿಸುತ್ತವೆ ಮತ್ತು ಹಾರುತ್ತದೆ. ಈ ಪ್ಲಾಟಿಪಸ್ನ ವಿಶೇಷತೆ ಏನಂದರೆ ಹಕ್ಕಿಯಂತೆ ಮೊಟ್ಟೆ ಆಗ್ತದೆ. ಇದರ ದೇಹವು ಕೂದಲಿನಿಂದ ಮುಚ್ಚಿರುತ್ತದೆ, ಆದರೆ ನೀರಿನಲ್ಲಿ ಸುಲಭವಾಗಿಯೂ ತೇಲ್ತದೆ. ಸಮಾಜಶಾಸ್ತ್ರದಲ್ಲಿ ಇದು ಅಚ್ಚರಿಯ ವಿಷಯ, ಏಕೆಂದರೆ ಇದು ತನ್ನ ತತ್ವಶಾಸ್ತ್ರದಿಂದ ಇತರ ಪ್ರಾಣಿಗಳಿಗಿಂತ ಬೇರೆಯಾಗಿದೆ. ಇದರ ವಿಶೇಷ ಜಿನೋಮಿಕ್ಸ್ ಹಾಗೂ ವೈಶಿಷ್ಟ್ಯಗಳನ್ನು ಅಧ್ಯಯನ ಮಾಡುವ ಮೂಲಕ ವಿಜ್ಞಾನಿಗಳು ಇನ್ನೂ ಕೂಡ ಹೊಸ ಹೊಸ ಅಂಶಗಳನ್ನು ಈ ಪ್ಲಾಟಿಪಸ್ಗಳ ಬಗ್ಗೆ ತಿಳಿದು.